ಶುಭ ಸಂಜೆ. ಮಾಡಿ ಮಾಡಿ ಕೆಟ್ಟರು ಮನವಿಲ್ಲದೆ, ನೀಡಿ ನೀಡಿ ಕೆಟ್ಟರು ಮನವಿಲ್ಲದೆ, ಮಾಡುವ ನೀಡುವ ನಿಜ ಗುಣ ಉಳ್ಳರೆ ಕೂಡಿಕೊಂಬ ಕೂಡಲ ಸಂಗಮ ದೇವ. ಸಿದ್ಧ ಸಂಪ್ರದಾಯದ ಜೊತೆ ಅನುಸಂಧಾನ ಮಾಡಿಕೊಳ್ಳದೆ ಸಾಮಾಜಿಕ ತಲ್ಲಣಗಳಿಗೆ ಮುಖಾಮುಖಿಯಾಗಿ ಸಾಮಾಜಿಕ ಬದಲಾವಣೆಗಳಿಗೆ ಕಾರಣಕರ್ತರಾದಂತಹ ಬಸವಣ್ಣನವರನ್ನು ನೆನೆಸ್ಕೊಳ್ತಾ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಜಾನಪದವನ್ನೇ ಉಸಿರಾಗಿಸಿಕೊಂಡು ರಾಜ್ಯಾದ್ಯಂತ ಜಾನಪದವನ್ನು ಕಟ್ತಾ ಇರ್ತಕ್ಕಂತಹ ಜಾನಪದ ಬಾಲಾಜಿ ಎಂದೇ ಹೆಸರುವಾಸಿಯಾಗಿರ್ತಕ್ಕಂತಹ ನಮ್ಮ ಕನ್ನಡ ಜಾನಪದ ಪರಿಷತ್ತಿನ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂತಹ ಡಾಕ್ಟರ್ ಎಸ್ ಬಾಲಾಜಿ ಅವರೇ, ವೇದಿಕೆ ಮೇಲೆ ಉಪಸ್ಥಿತರಿದ್ದು ಪ್ರಾಸ್ತಾವಿಕವಾಗಿ ಕನ್ನಡ ಜಾನಪದ ಪರಿಷತ್ತಿನ ಕಾರ್ಯ ಚಟುವಟಿಕೆಗಳನ್ನು ಸವಿಸ್ತಾರ ಸವಿಸ್ತಾರವಾಗಿ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲರಿಗೂ ತಿಳಿಸಿಕೊಟ್ಟಂತಹ ಡಾಕ್ಟರ್ ಅಜಿತ್ ಕುಮಾರ್ ಸರ್ ಅವರೇ, ಕನ್ನಡ ಜಾನಪದ ಪರಿಷತ್ತಿನ ಒಟ್ಟೊಟ್ಟಿಗೆ ಇರ್ತಕ್ಕಂತಹ ರಾಮನಗರ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂತಹ ಕಾಂತರಾಜ್ರವರೇ, ಈ ಭಾಗದ ಅಧ್ಯಕ್ಷರಾಗಿರ್ತಕ್ಕಂತಹ ಸಾಲಿಮಠ್ ಸರ್ ಅವರೇ, ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂತಹ ಜಾನಪದ ಮನಸ್ಸುಗಳೇ, ಮೊದಲನೇದಾಗಿ ಈ ದಿನ ನೂತನವಾಗಿ ಹೊಣೆಗಾರಿಕೆಯನ್ನು ಪಡೆದುಕೊಂಡಿರ್ತಕ್ಕಂಥ ಎಲ್ಲರಿಗೂ ಕೂಡ, ಎಲ್ಲ ಪದಾಧಿಕಾರಿಗಳಿಗೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಇದು ಆರಂಭ. ಕೃಷ್ಣರಾಜಪುರದ ಈ ಕನ್ನಡ ಜಾನಪದ ಪರಿಷತ್ತಿನ ಘಟಕ ಒಂದು ಮಾದರಿ ಘಟಕವಾಗಬೇಕು. ಯಾಕಂದರೆ ನಾನು ಇಲ್ಲಿ ಗಮನಿಸ್ತಾ ಇದ್ದೀನಿ, ಕನ್ನಡದ ಧ್ವಜಗಳು, ಕನ್ನಡದ ಬಾವುಟ, ಕನ್ನಡದ ಶಾಲುಗಳು ಕಾಣಿಸ್ಕೊಳ್ತಾ ಇದ್ದಾವೆ. ಆ ಕನ್ನಡ ಜೊತೆಗೆ ಕನ್ನಡ ಜಾನಪದ ಪರಿಷತ್ ಕೂಡ ಬೆಳಿಬೇಕು. ನಾನು ಕನ್ನಡದ ಒಬ್ಬ ಪ್ರೊಫೆಸರ್ ಆಗಿ ಎರಡು ಮೀಮಾಂಸೆಗಳು ನಮ್ಮ ಮುಂದೆ ಇದ್ದಾವೆ. ಕನ್ನಡವನ್ನು ಕಟ್ಟೋದು ಹೇಗೆ ಎನ್ನುವಂಥ ಒಂದು ಪ್ರಶ್ನೆ ಉದ್ಭವವಾದಾಗ ಎರಡು ಮೀಮಾಂಸೆಗಳು, ಎರಡು ಮಾದರಿಗಳು ನಮ್ಮ ಮುಂದಿದ್ದಾವೆ. ಒಂದು ಜಿ ಪಿ ರಾಜರತ್ನಂರವರ ಒಂದು ಮಾದರಿ, ನರಕ ಕಿಳಿಸಿ ನಾಲ್ಗೆ ಸಿಳಿಸಿ ಬಾಯಿ ಹೊಲ್ಸಾಕಿದ್ರು ಮೂಗ್ನಲ್ಲಿ ಕನ್ನಡ ಪದವಾಡ್ತೀನಿ ನನ್ನ ಮನಸ್ಸಲ್ಲಿ ಕಾಣೆ. ಇದು ಒಂದು ಮಾದರಿ. ಒಂದು ಒಂದು ಮೀಮಾಂಸೆ. ಮತ್ತೊಂದು ಬಗೆಯ ಮೀಮಾಂಸೆ ಬಿ ಎಂ ಶ್ರೀರವರ ಮೀಮಾಂಸೆ. ಅವಳ ತೊಡಿಗೆ ಇವಳಿಗಿಟ್ಟು ನೋಡ ಬಯಸಿದೆ, ಅವಳ ಉಡಿಗೆ ಇವಳಿಗಿಟ್ಟು ಹಾಡ ಬಯಸಿದೆ. ಕಾಣಿಕೆ ಎನ್ನುವಂಥ ಕವನದಲ್ಲಿ ಈ ಒಂದು ಪ್ರಸ್ತಾಪವನ್ನ ನಮ್ಮ ಮುಂದೆ ಇಡ್ತಾರೆ ಬಿ ಎಂ ಶ್ರೀ. ಏನು ಈ ಪ್ರಸ್ತಾವನೆ ಅಂತಂದ್ರೆ, ಬಿ ಎಂ ಶ್ರೀರವರು ಮೂಲತಃ ಇಂಗ್ಲಿಷ್ ಪ್ರಾಧ್ಯಾಪಕರಾಗಿದ್ದಂಥವ್ರು. ಎರಡೂ ಭಾಷೆಗಳನ್ನು ನಾವು ಹೇಗೆ ನೋಡಬೇಕು ಅಂದ್ರೆ, ನಮ್ಮ ಮಧ್ಯೆ ಇರ್ತಕ್ಕಂತಹ ಭಾಷೆಗಳ ಜೊತೆಗೆ ನಮ್ಮ ಭಾಷೆಯನ್ನು ಹೇಗೆ ಬಳಸಬೇಕು ಅನ್ನುವಂಥದ್ದು. ಅವಳ ತೊಡಿಗೆ ಇವಳಿಗಿಟ್ಟು ನೋಡ ಬಯಸಿದೆ, ಅವಳ ಉಡಿಗೆ ಇವಳಿಗಿಟ್ಟು ಹಾಡ ಬಯಸಿದೆ. ಅದ್ಭುತವಾದಂಥ ಮಾತುಗಳು. ಒಂದು ಭಾಷೆ ಬೆಳೆಯೋದು ಹೇಗೆ ಅಂತಂದ್ರೆ, ಒಂದು ಭಾಷೆ ಶ್ರೀಮಂತ ಆಗೋದು ಹೇಗೆ ಅಂತಂದ್ರೆ, ಇನ್ನಿತರ ಭಾಷೆಗಳನ್ನು ಕೂಡ ನಮ್ಮ ಒಟ್ಟಿಗೆ ತೆಗೆದುಕೊಂಡು ಹೋಗ್ತಾ ಇರುವಂಥ ಸಂದರ್ಭದಲ್ಲಿ ಮಾತ್ರ ಅನ್ನೋದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ನಮ್ಮ ಮೂಲ ಭಾಷೆ ಒಂದು ಕಡೆ ಇರುತ್ತೆ, ಕನ್ನಡತನ ಒಂದಿರುತ್ತೆ, ಕನ್ನಡತನ ಇನ್ನೊಂದು ಕಡೆ ಕನ್ನಡಾನುವಾದ, ಕನ್ನಡೀಕರಣ, ಮೂರು ಭಾ ಮೂರು ವಿಧದಲ್ಲಿ ನಾವು ಕನ್ನಡವನ್ನು ನಾವು ಗಮನಿಸಬೇಕು. ಕನ್ನಡತನ, ಕನ್ನಡಾನುವಾದ, ಇನ್ನೊಂದು ಕನ್ನಡೀಕರಣ. ಕನ್ನಡೀಕರಣ ಅಂದಾಗ ಬೇರೆದನ್ನು ಕೂಡ ನಾವು ನಮ್ಮದನ್ನಾಗಿ ಮಾಡ್ಕೊಳ್ತಕ್ಕಂಥದ್ದು. ಈ ಮೂರು ಬಗೆಯಲ್ಲಿ ನಾವು ಕನ್ನಡವನ್ನು ಕಾಣಬೇಕಾಗಿದೆ ಅನ್ನೋದನ್ನು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕಾಗಿದೆ. ಸಾಧುಗೆ ಸಾಧು, ಮಾಧುರ್ಯಂಗೆ ಮಾಧುರ್ಯ, ಬಾಧಿಪ ಕಲಿಗೆ ಕಲಿಯುಗ ವಿಪರೀತನ್ ಮಾಧವನೀತನ್ ಪೆರನಲ್ಲ ಅನ್ನುವಂಥ ಮಾತುಗಳನ್ನು ಕಪ್ಪೆಯರ ಭಟ್ಟ ಆರನೇ ಶತಮಾನದಲ್ಲೇ ಹೇಳ್ತಾನೆ. ನಮ್ಮ ಕನ್ನಡ ನಾಡಿನ ಜನ ಎಂಥವ್ರು ಅನ್ನುವಂಥದ್ದು ಅಲ್ಲೇ ಬಂದಿದೆ. ನಾನು ಯಾಕೆ ಈ ಮಾತುಗಳನ್ನು ಪ್ರಾಸ್ತಾವಿಕವಾಗಿ ಹೇಳ್ತಾ ಇದ್ದೀನಿ ಅಧ್ಯಕ್ಷರ ನುಡಿಯಲ್ಲಿ ಅಂತಂದರೆ, ಎಲ್ಲವೂ ಕೂಡ ಕನ್ನಡಮಯವಾಗಿದೆ. ಕನ್ನಡಮಯವಾಗಿರ್ತಕ್ಕಂಥ ಈ ಸಂದರ್ಭದಲ್ಲಿ ಜಾನಪದವನ್ನು ಅದ್ರ ಅದರೊಟ್ಟಿಗೆ ಸೇರಿಸ್ಕೊಂಡು ಹೇಳುವಂಥ ಸಂದರ್ಭ ಇದು ಅಂಥೇಳಿ ನಾನು ನಾನಾದರೂ ಭಾವಿಸ್ಕೊಳ್ತಾ ಈ ಮಾತುಗಳನ್ನು ಹೇಳ್ತಾ ಇದ್ದೀನಿ. ನಮ್ಮ ನಾಡು ಎಂಥದ್ದು? ಕಸವರಮೆಂಬುದು ಸಹಿಸಲಾರ್ಪುಡೆ ಪರಧರ್ಮಮುಂ ಪರ ವಿಚಾರಮುಂ ಎನ್ನುವಂಥ ಮಾತುಗಳು. ಯಾವುದು ಸಂಪತ್ತು? ನಮ್ಮ ನಾಡಿನ ಸಂಪತ್ತು ಯಾವುದು ಅಂತಂದರೆ ಪರಧರ್ಮಗಳನ್ನು, ಪರ ವಿಚಾರಗಳನ್ನು ನಾವು ಸಹಿಸಿಕೊಳ್ತಕ್ಕಂಥದ್ದು ಅಂತ. ಅಂದರೆ ನಮ್ಮದನ್ನು ನಾವು ಹೆಚ್ಚು ಮುನ್ನೆಲೆಗೆ ತರ್ತಾ, ಬೇರೆಯವರನ್ನು ಕೂಡ ಸಹಿಸ್ಕೊಳ್ತಾ ನಮ್ಮದನ್ನು ಬೆಳೆಸ್ಕೊಂಡು ಮುಂದೆ ಹೋಗ್ತಕ್ಕಂಥದ್ದೇ ನಮ್ಮತನ. ಇದನ್ನು ಕೂಡ ನಾವು ತುಂಬ ಸೂಕ್ಷ್ಮವಾಗಿ ಗಮನಿಸಬೇಕಾದಂಥ ಅನಿವಾರ್ಯತೆ ಇದೆ ಈಗಿನ ಕಾಲದಲ್ಲಿ ಅನ್ನುವಂಥದ್ದು ನನ್ನ ಅಭಿಪ್ರಾಯವಾಗಿದೆ. ಕನ್ನಡ ಯಾವತ್ತಿಗೂ ಸಾಯೋದಿಲ್ಲ.
ನಾವು ಹೇಳ್ತೀವಿ ಅಷ್ಟೇ, ಕನ್ನಡ ಸಾಹಿತ್ಯ ಕನ್ನಡ ನಶಿಸಿ ಹೋಗುತ್ತೆ ಅಂತ. ಬೇರೆ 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 ರೂಪಗಳಲ್ಲಿ ಕನ್ನಡ ನಮ್ಮ ಕಣ್ಣ ಮುಂದೆ ಕಾಣಿಸ್ಕೊಳ್ತಾ ಇರುತ್ತೆ. ಲಕ್ಷಾಂತರ ಮಂದಿ ಓದ್ತಾ ಇದ್ದಾರೆ, ಕನ್ನಡವನ್ನು ಓದ್ತಾ ಇದ್ದಾರೆ. ಗ್ರಾಮೀಣ ಭಾಗದಲ್ಲಿ ಯಾವುದೇ ಕಾರಣಕ್ಕೂ ಕನ್ನಡ ನಶಿಸಿ ಹೋಗೋದಿಲ್ಲ. ನಮ್ಗೆ ಅಪಾಯ ಇರೋದು ಎಲ್ಲಿ? ಇದನ್ನು ಮನಗಾಣಬೇಕು. ನಗರ ಪ್ರದೇಶದ ಅಪಾರ್ಟ್ಮೆಂಟ್ ಸಂಸ್ಕೃತಿ ಬಂದಿದೆಯಲ್ಲ, ಅಪಾರ್ಟ್ಮೆಂಟ್ ಸಂಸ್ಕೃತಿಯಲ್ಲಿ ನಮ್ಮ ಕನ್ನಡ ಕಾಣಿಸ್ಕೊಳ್ತಾ ಇಲ್ಲ, ಕನ್ನಡ ಅಪಾಯದಲ್ಲಿದೆ ಅನ್ನೋದು ನಾನು ಅರ್ಥಕೊಂಡಿರ್ತಕ್ಕಂಥದ್ದು. ಹೇಗೆ ಅಂತಂದರೆ, ಅವರಿಗೆ ನಮ್ಮ ಸಂಸ್ಕೃತಿಯ ಪರಿಚಯ ಇರೋದೇ ಇಲ್ಲ. ಅವರು ಕಾರ್ ಎತ್ಕೊಳ್ತಾರೆ, ಹೊರಗಡೆ ಬರ್ತಾರೆ, ತಮ್ಮ ಕಂಪ್ನಿಗೆ ಹೋಗ್ತಾರೆ, ಮತ್ತೆ ಮನೆ ಬಂದು ಸೇರ್ಕೊಳ್ತಾರೆ. ಏನಾದರೂ ಬೇಕು ಅಂತಂದರೆ ಹಾಗೆ ಆನ್ಲೈನಲ್ಲಿ ಬುಕ್ ಮಾಡ್ಕೊಳ್ತಾರೆ ಅಷ್ಟೇ. ನಮ್ಮ ಜನಸಾಮಾನ್ಯರ ಸಂಪರ್ಕ ಅನ್ನೋದು ಅವ್ರಿಗೆ ಯಾವತ್ತಿಗೂ ಕೂಡ ಆಗೋದೇ ಇಲ್ಲ. ಕನ್ನಡ ಕಲಿಬೇಕಾದಂಥ ಅವಶ್ಯಕತೆ ಅವ್ರಿಗೆ ಬೀಳೋದೇ ಇಲ್ಲ. ಅದರಿಂದ ಕನ್ನಡವನ್ನು ಎಲ್ಲಿ ಕಲಿಸ್ಬೇಕು ಅಂತಂದರೆ ಆ ಆ ಕಡೆಗಳಲ್ಲಿ ಕಳಿಸ್ ಕಳಿಸ್ ಕಲಿಸ್ಬೇಕಾಗಿದೆ. ಅವರನ್ನು ನಮ್ಮೊಟ್ಟಿಗೆ ಕರ್ಕೊಂಡು ಹೋಗಬೇಕಾಗಿದೆ. ಈ ಮಾತುಗಳನ್ನು ಹೇಳ್ತಾ ನಮ್ಮ ಕನ್ನಡ ಜನಪದ ಪರಿಷತ್ತಿನ ಬಗ್ಗೆ ಒಂದಷ್ಟು ವಿಚಾರಗಳನ್ನು ಹಂಚಿಕೊಳ್ಳಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಕನ್ನಡ ಜಾನಪದ ಅಂತಕ್ಕಂಥದ್ದು ಆದಿಯಿಂದ ಇಂದಿನವರೆಗೆ ಬಹು ಸುದೀರ್ಘವಾದಂಥ ಪರಂಪರೆಯನ್ನು ಹೊಂದಿರತಕ್ಕಂಥದ್ದು. ಸುದೀರ್ಘವಾದಂಥ ಪರಂಪರೆ. ಮಾನವ ಯಾವಾಗ ಹುಟ್ಟಿದಾನೋ ಅವಾಗಿನಿಂದ ಜಾನಪದ ಅನ್ನೋದು ನಮ್ಮ ಜೊತೆಗಿದೆ. ಸೊ ಸರ್ ಹೇಳ್ತಾ ಇದ್ರು ಅಜ್ಞಾತ ಕರ್ತೃತ್ವ ಅಂತ, ಯಾರು ಬರ್ದಿರೋದು ಅನ್ನೋದು ಗೊತ್ತಿಲ್ಲ. ಬಹುಶಃ ಅದರಲ್ಲೂ ಒಂದು ರಾಜಕಾರಣ ಇರ್ಬೋದು, ನಾನು ಅದನ್ನು ಪ್ರಸ್ತಾಪ ಮಾಡಲಿಕ್ಕೆ ಹೋಗೋದಿಲ್ಲ. ಯಾಕೆ ಅಜ್ಞಾತ ಕರ್ತೃತ್ವ ಅಂತ ಬಂತು ಅಂತಂದರೆ, ಅದು ಮೂಲತಃ ಗ್ರಾಮೀಣ ಭಾಗದಲ್ಲಿ ಜನನವನ್ನು ತಾಳಿರ್ತಕ್ಕಂಥದ್ದು, ಬಡಬಗ್ಗರು ಹಾಡಿರೋ ಹಾಡಿರ್ತಕ್ಕಂಥದ್ದು, ಅವ್ರ ಹೆಸರನ್ನು ಯಾಕೆ ಮುನ್ನೆಲೆಗೆ ತರಬೇಕು ಅನ್ನೋ ಕಾರಣಕ್ಕಾಗಿ ಆ ಆ ಹೆಸರುಗಳನ್ನು ಸೇರಿಸ್ದೇನೆ ಇದ್ದಿರಬಹುದು. ಆ ಸಾಧ್ಯತೆಗಳು ಇದ್ದಾವೆ. ನೋಡಿ, ಕವಿರಾಜ ಮಾರ್ಗದಲ್ಲಿ ಕುರಿತೋದರಿಯಂ ಕಾವ್ಯ ಪ್ರಯೋಗ ಪರಿಣತ ಮತಿಗಳೆನ್ನುವಂಥ ಮಾತು ಬರುತ್ತೆ. ಬಹುಶಃ ಬಹಳ ಮಂದಿಗೆ ಗೊತ್ತಿರುತ್ತೆ, ಕನ್ನಡ ಹೋರಾಟಗಾರರಾಗಿರೋದ್ರಿಂದ ಈ ಮಾತುಗಳನ್ನೆಲ್ಲ ನಾನು ಅದರ ಅದ ಅದರೊಟ್ಟಿಗೆ ಸೇರಿಸ್ಕೊಂಡು ಹೇಳ್ತಾ ಇದ್ದೀನಿ. ನಾನು ಉಪವಾಸ ಇರೋದ್ರಿಂದ ಸ್ವಲ್ಪ ಬಾಯಿ ಒಣಗ್ತಾ ಇದೆ, ಸಹಿಸ್ಕೊಳ್ಬೇಕು. ಇಲ್ಲ, ಆರೂವರೆ ನಂತರ ನೀರು ಕುಡಿಬೇಕಾಗಿದೆ. ಇರಲಿ. ಕುರಿತೋದರಿಯಂ ಕಾವ್ಯ ಪ್ರಯೋಗ ಪರಿಣತ ಮತಿಗಳು ಎನ್ನುವಂಥ ಮಾತು.
ನೋಡಿ, ಹತ್ತನೇ ಶತಮಾನವನ್ನು ನೀವು ಗಮನಿಸಬೇಕು. ಪಂಪ, ರನ್ನ ಮುಂತಾದ ಶ್ರೇಷ್ಠ ಕವಿಗಳು, ಶ್ರೇಷ್ಠ ಕವಿಗಳನ್ನು ಕೊಟ್ಟಂಥ ನಾಡಿದು. ಅಂಥ ಕವಿಗಳು ಮತ್ತೆ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ. ಒಂದಷ್ಟು ನಿರ್ಬಂಧತೆಗಳು ಅವ್ರಿಗಿದ್ರು ಕೂಡ, ಅಂದರೆ ಒಂದು ಧಾರ್ಮಿಕ ಕಾವ್ಯವನ್ನು ಬರೀಲೇಬೇಕು, ಒಂದು ಲೌಕಿಕ ಕಾವ್ಯವನ್ನು ಬರೀಲೇಬೇಕು ಅನ್ನುವಂಥ ನಿರ್ಬಂಧತೆ ಅವ್ರಿಗಿತ್ತು. ಅದರ ಆಚೆಗೆ ಅವ್ರು ಏನೂ ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಆ ನಿರ್ಬಂಧತೆಯ ಒಳಗೂ ಕೂಡ ಅತ್ಯದ್ಭುತವಾದಂಥ ಕಾವ್ಯವನ್ನು ರಚನೆ ಮಾಡಲಿಕ್ಕೆ ಪಂಪರನ್ನರಂತಹ ಕವಿಗಳಿಗೆ ಸಾಧ್ಯ ಆಯಿತು. ಅವರು ರಾಜಾಶ್ರಯವನ್ನು ಪಡ್ಕೊಂಡು, ರಾಜನ ಆಶ್ರಯದಲ್ಲಿ ಇತ್ಕೊಂಡು ಸೊ ಬಹಳ ಜನಪರವಾಗಿರ್ತಕ್ಕಂಥ ಜನರ ಜೀವನವನ್ನ, ಜೀವನದ ಮೌಲ್ಯವನ್ನು ತಿಳಿಸ್ತಕ್ಕಂಥ ಕಾವ್ಯಗಳನ್ನು ಕೊಟ್ಟರು. ಅದು ಒಂದು ಪ್ರಶ್ನೆ ಉದ್ಭವ ಆಗುತ್ತೆ. ಕೇವಲ ಅವರಷ್ಟೇ, ಯಾಕಂದ್ರೆ ಬೆರಳೆಣಿಕೆಯಷ್ಟು ಮಂದಿ ಮಾತ್ರ ನಮ್ಮ ಕಣ್ಣ ಮುಂದೆ ಕಾಣಿಸ್ಕೊಳ್ತಾರೆ ಕವಿಗಳು ಅಂತ. ಹತ್ತನೇ ಶತಮಾನ, ಹನ್ನೊಂದನೇ ಶತಮಾನ ಎಲ್ಲ ನೀವು ಗಮನಿಸಿದ್ರೆ ಕೇವಲ ಬೆರಳೆಣಿಕೆಯಷ್ಟು ಮಾತ್ರ ಕವಿಗಳು, ಅಷ್ಟೇ ಜನ ಇದ್ದಿದ್ದು ಅಂದ್ರೆ ಇಲ್ಲ. ಕುರಿತು ಓದದಿಂ ಕಾವ್ಯ ಪ್ರಯೋಗ ಪರಿಣತ ಮತಿಗಳು, ಕುರಿತು ಓದದೆಯೂ ಕೂಡ ಕಾವ್ಯ ಪ್ರಯೋಗವನ್ನ ಮಾಡಬಲ್ಲಂತಹ ಶಕ್ತಿಯನ್ನು ನಮ್ಮ ಕನ್ನಡಿಗರು ಹೊಂದಿದ್ರು ಅಂತಂದ್ರೆ ಬಹುಶಃ ಅದು ಯಾರ ಕಡೆಗೆ ತೋರಿಸ್ತಾ ಇದೆ ಬೆರಳು ಅಂತಂದ್ರೆ ಜಾನಪದ ಕಲಾವಿದರ ಬಗ್ಗೆ. ಇದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಎಲ್ಲರೂ ರಾಜಾಶ್ರಯವನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ರಾಜಾಶ್ರಯವನ್ನು ಪಡ್ಕೊಳ್ಬೇಕಾದ್ರೆ ಸಂದರ್ಶನ ಇರೋದು. ಆ ಸಂದರ್ಶನದಲ್ಲಿ ಅವನು ತೇರ್ಗಡೆ ಆದ್ರೆ ಮಾತ್ರ ರಾಜನ ಆಸ್ಥಾನದಲ್ಲಿ ಕವಿಯಾಗಿರ್ಲಿಕ್ಕೆ ಸಾಧ್ಯ ಆಗ್ತಾ ಇತ್ತು. ಜನರ ಪಾಡೇನು, ಜನಪದ ಕವಿಗಳ ಪಾಡೇನು? ಬಹುಶಃ ಹಾಗಾಗಿನೇ ಈ ಮಾತುಗಳು ಕವಿರಾಜ ಮಾರ್ಗದಲ್ಲಿ ಬಂದಿದೆ ಅನ್ನೋದು ನನ್ನ ಅಭಿಪ್ರಾಯ ಆಗಿದೆ. ಆತ್ಮೀಯರೇ, ಜನಪದ ಮತ್ತು ಜಾನಪದ ಇದರ ಒಂದು ವಿಂಗಡಣೆ ಹೇಗೆ ಮಾಡಿಕೊಳ್ಬೇಕು ಅನ್ನೋದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಸಮಗ್ರವಾಗಿ ಸಂಪೂರ್ಣವಾಗಿ ಎಲ್ಲವನ್ನ ಒಳಗೊಂಡಿರ್ತಕ್ಕಂಥದ್ದು ಜಾನಪದ ಆಗಿದೆ. ಅದರಲ್ಲಿ ನಿಮಗೆ ಜನಪದ ಗೀತೆಗಳು, ಜನಪದ ಕಥೆಗಳು, ಜನಪದ ಲಾವಣಿಗಳು, ಜನಪದ ಏನು ಗಾದೆಗಳು, ಒಗಟುಗಳು, ಒಡಕುಗಳು, ಕಲೆಗಳು ಎಲ್ಲವೂ ಕೂಡ ಬರ್ತವೆ. ನಮ್ಮ ಹಿರಿಕರೆಲ್ಲ ನಮ್ಮ ಮಾತುಗಳನ್ನೇ ಗಾದೆ ಮಾತುಗಳನ್ನು ಹೇಳ್ತಾ ಇದ್ರು. ಎಷ್ಟು ಅದ್ಭುತವಾಗಿ ಸಾಂದರ್ಭಿಕವಾಗಿ ಹೇಳ್ತಾ ಇದ್ರು ಗಾದೆ ಮಾತುಗಳನ್ನು. ಈಗ ಯಾರು ಆ ಗಾದೆ ಮಾತುಗಳನ್ನು ಬಳಸ್ತಾರೆ? ಏನ್ ಹೇಳ್ತಾರೆ? ಅದೇನೋ ಹೇಳ್ತಾರಲ್ಲ ಹಾಗೆ, ಅದೇನೋ ಹೇಳ್ತಾರಲ್ಲ ಹಾಗೆ. ಯಾಕೆ ಅಂತಂದ್ರೆ ಅವ್ರಿಗೆ ಬರೋದಿಲ್ಲ ಗಾದೆ ಮಾತು. ಅಲಿಖಿತವಾಗಿರ್ತಕ್ಕಂಥ ಸಾಹಿತ್ಯ ಏನಿದೆ ಈಗ ಲಿಖಿತವಾಗಿ ಒಂದು ಪುಸ್ತಕದ ಒಳಗಡೆ ಇರಬೇಕಾದಂಥ ಅವಶ್ಯಕತೆ ಬರ್ತಾ ಇದೆ. ಯಾಕೆ ಅಂತಂದ್ರೆ ಅದೆಲ್ಲವೂ ನಮ್ಮ ಮಧ್ಯೆ ಈಗ ಹೋಗ್ತಾ ಇದೆ.
ಸೊ ಗಾದೆ ಮಾತುಗಳನ್ನು ಕೂಡ ಒಂದು ಪುಸ್ತಕವಾಗಿ ತರಬೇಕಾದಂಥ ಅವಶ್ಯಕತೆ ಬಿದ್ದಿದೆ. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ತಂದಿದೆ ಜಾನಪದ ಗಾದೆಗಳು ಅಂತೇಳಿ. ಅದರಲ್ಲಿ ಎರಡೂವರೆ ಸಾವಿರ ಮೂರು ಸಾವಿರ ಗಾದೆಗಳಿದ್ದಾವೆ. ಹರದೇಶಿ ನಾಗೇಶಿ ಪದಗಳು, ಜನಪದ ಲಾವಣಿಗಳು, ಜನಪದ ಕಥೆ, ಹೀಗೆ ಜನಪದ ಮಹಾಕಾವ್ಯಗಳು, ಇಡೀ ರಾತ್ರಿ ಇಡೀ ಹಗಲು ಹಾಡುವಂಥ ಜನಪದ ಕಲಾವಿದರು ನಮ್ಮ ಮಧ್ಯೆ ನಮ್ಮ ಮಧ್ಯೆ ಇದ್ದಾರೆ. ಅವ್ರನ್ನೆಲ್ಲ ಗುರುತಿಸಿ ಬಾಲಾಜಿ ಸರ್ ಅವರು ಸನ್ಮಾನವನ್ನು ಮಾಡಿದ್ದಾರೆ. ಅದನ್ನು ಸರ್ಕಾರದ ಗಮನಕ್ಕೂ ಕೂಡ ತಂದಿದ್ದಾರೆ. ಯಾಕಂದರೆ ಜನಪದ ಕಲಾವಿದರು ಇದಾರಲ್ಲ, ಎಲ್ಲೂ ಕೂಡ ಕಾಣಿಸ್ಕೊಳ್ಳೋದಿಲ್ಲ, ಎಲೆಮರೆ ಕಾಯಿಯ ರೀತಿಯಲ್ಲಿರ್ತಕ್ಕಂಥವ್ರು, ಮುಖ್ಯವಾಹಿನಿಗೆ ಬರದೇ ಇರ್ತಕ್ಕಂಥವ್ರು ಅವರು. ಹೇಗೆ ಹನ್ನೆರಡನೇ ಶತಮಾನದಲ್ಲಿ ಶಿವಶರಣರೆಲ್ಲ ಇದ್ರಲ್ಲ, ಬಸವಣ್ಣ ಅವ್ರನ್ನೆಲ್ಲ ಮುಖ್ಯವಾಹಿನಿಗೆ ತಂದ್ರಲ್ವ, ಅಲಕ್ಷಿತ ವರ್ಗವನ್ನ ಹೇಗೆ ಮುಖ್ಯವಾಹಿನಿಗೆ ತಂದ್ರೋ ಆ ರೀತಿಯಾಗಿ ಈಗ ಇಪ್ಪತ್ತೊಂದನೇ ಶತಮಾನದಲ್ಲಿ ಜನಪದ ಕಲಾವಿದರನ್ನು ಮುಖ್ಯವಾಹಿನಿಗೆ ತರಬೇಕಾದಂಥ ಅವಶ್ಯಕತೆ ಇದೆ. ಈ ಜಾನಪದ ಪರಿಷತ್ತನ್ನು ಕಟ್ಟಿರ್ತಕ್ಕಂಥ ಉದ್ದೇಶವೇ ಈ ಥರದ್ದಾಗಿದೆ ಅನ್ನುವಂಥದ್ದು ನಾವೆಲ್ಲರೂ ಕೂಡ ಮನಗಾಣಬೇಕಾಗಿದೆ. ನಮ್ಮ ಕನ್ನಡ ಜಾನಪದ ಪರಿಷತ್ತು, ಅದರಲ್ಲೂ ಜಾನ ಬಾಲಾಜಿ ಸರ್ ಇದ್ದಾರಲ್ಲ, ಮೇಡಮ್ ಹೇಳ್ತಾ ಇದ್ರು, ಈಗ ಇಲ್ಲಿದ್ರೆ ಬೆಳಗ್ಗೆ ಬಳ್ಳಾರಿಯಲ್ಲೋ ರಾಯಚೂರಲ್ಲೋ ಅಥವಾ ದಾವಣಗೆರೆಯಲ್ಲೋ ಇರ್ತಾರೆ ಅಂತ. ಕೇವಲ ಅವರ ಕೆಲಸಕ್ಕೆ ಹೋಗೋದು ಅಲ್ಲ, ಯಾವ ಅವರ ಸ್ವಂತ ಕೆಲಸವನ್ನು ಮಾಡಿಕೊಳ್ಳದೆ ಜಾನಪದಕ್ಕೋಸ್ಕರವಾಗಿ ತಮ್ಮ ಇಡೀ ಜೀವಮಾನವನ್ನು ಮೀಸಲಿಟ್ಟಿದ್ದಾರೆ. ಇಡೀ ಜೀವಮಾನ ಅವರಿಗೆ ಮನೆಗಿಂತ ಅವ್ರ ಮನೆ ಯಾವುದು ಅಂತಂದರೆ ಇಡೀ ರಾಜ್ಯ, ಇಡೀ ರಾಜ್ಯವೇ ಅವ್ರ ಮನೆ. ಸೊ ಇಡೀ ರಾಜ್ಯದ ಒಳಗಡೆ ಎಲ್ಲ ಜಿಲ್ಲೆಗಳಲ್ಲಿ ಎಲ್ಲ ತಾಲೂಕುಗಳಲ್ಲಿ ಘಟಕಗಳನ್ನು ಪ್ರಾರಂಭ ಮಾಡಿದ್ದಾರೆ. ನಮ್ಮ ನಿರೀಕ್ಷೆ ಏನು? ಈ ಈ ರೀತಿಯ ಘಟಕಗಳನ್ನು ಪ್ರಾರಂಭ ಮಾಡುವಂಥ ಉದ್ದೇಶ ಏನು ಅಂತಂದರೆ, ನಗರ ಪ್ರದೇಶದಲ್ಲಿ ಜಾನಪದವನ್ನು ಒಂದು ರೀತಿಯಲ್ಲಿ ಹೊಸ ಬಗೆಯಲ್ಲಿ ಕಟ್ತಕ್ಕಂಥದ್ದು. ಗೊತ್ತಿರೋದಿಲ್ಲ ಹೊಸ ಪೀಳಿಗೆಗೆ. ನೀವು ಹೋಗಿ ಕೇಳಿ ಜಾನಪದ ಅಂದ್ರೆ ಏನು, ಏನೇನು ಗೊತ್ತಿಲ್ಲ ಅವರಿಗೆ. ಮೊಬೈಲಲ್ಲಿ ಇರ್ತಾರೆ, ಮೊಬೈಲಲ್ಲಿ ಏನು ನೋಡ್ತಾರೆ, ಏನೇನು ಅವ್ರು ವೀಕ್ಷಣೆ ಮಾಡ್ತಾ ಇರ್ತಾರೆ. ಒಂದು ಒಂದು ಜಾನಪದ ಗೀತೆ ಈಗ ಹಾಡಿದ್ರಲ್ಲ ಪಾಪ ಅವರು, ಆ ಹಾಡುಗಳನ್ನು ಯಾವತ್ತಾದ್ರೂ ನಮ್ಮ ಮಕ್ಕಳು ಕೇಳಿಸ್ಕೊಳ್ತಾರ? ಒಂದು ಸ್ವಲ್ಪ ಯೋಚನೆ ಮಾಡಿ, ಎಷ್ಟು ಅರ್ಥಗರ್ಭಿತವಾಗಿರುತ್ತೆ ಆ ಮಾತುಗಳು. ಯಾವ ವಿಶ್ವವಿದ್ಯಾಲಯಕ್ಕೂ ಹೋಗದೇ ಇರ್ತಕ್ಕಂತಹ ಜನಪದಕಾರರು ಬೆಳಗಾಗ ನಾನೆದ್ದು ಯಾರ್ಯಾರ ನೆನೆಯಲಿ, ಎಳ್ಳು ಜೀರಿಗೆ ಬೆಳೆಯೋಣ ಭೂಮ್ತಾಯ ಎದ್ದೊಂದು ಗಳಿಗೆ ನೆನೆದೇನು. ಎಂಥ ಅದ್ಭುತ ಸಾ ಸಾಲುಗಳು.
ಈ ರೀತಿಯ ಸಾಲುಗಳನ್ನ ಕಟ್ಟಬೇಕಾದ್ರೆ ಅನೇಕರ ಅನುಭವ, ಒಬ್ಬನ ವಿವೇಕ, ಅನೇಕರಿಗೆ ಅನುಭವ ಆಗಿರುತ್ತೆ. ಒಬ್ಬ ವಿವೇಕವನ್ನು ಬಳಸಿ ಆ ಸಾಲುಗಳನ್ನು ಕಟ್ತಾನೆ. ಮಹಿಳೆಯರು ಹಾಡುಗಳನ್ನು ಹಾಡಬೇಕಾದ್ರೆ, ನಾನು ಜನಪದ ಸಾಹಿತ್ಯದಲ್ಲಿ ವರ್ಗ ಸಂಘರ್ಷ ಅಂಥೇಳಿ ಪಿ ಎಚ್ ಡಿ ಮಾಡಿದೆ, ವರ್ಗ ಸಂಘರ್ಷದ ನೆಲೆಗಳು ಅಂತ. ಕನ್ನಡ ವಿಶ್ವವಿದ್ಯಾಲಯದಿಂದ ಜನಪದ ಸಾಹಿತ್ಯದಲ್ಲಿ ವರ್ಗ ಸಂಘರ್ಷದ ನೆಲೆಗಳು ಎನ್ನುವಂಥ ಒಂದು ಪಿ ಎಚ್ ಡಿ ಮಹಾಪ್ರ ಪ್ರಬಂಧವನ್ನು ಮಾಡಿದೆ ನಾನು. ಅದನ್ನು ಪುಸ್ತಕದ ರೂಪದಲ್ಲೂ ಕೂಡ ತಂದಿದೆ. ಹಿಂದೆ ಹೇಗೆ ಸಂಶೋಧನೆ ಆಗ್ತಾ ಇತ್ತು ಅಂತಂದರೆ, ಕೇವಲ ಜನಪದ ಗೀತೆಗಳನ್ನು, ಜನಪದ ಕಲೆಗಳನ್ನು, ಜನಪದ ಕಥೆಗಳನ್ನು ಒಟ್ಟು ಮಾಡ್ತಕ್ಕಂಥದ್ದು, ಸಂಗ್ರಹಿಸೋದಾಗಿತ್ತು ಅಷ್ಟೇ. ಅದನ್ನು ವಿಶ್ಲೇಷಣೆಗೆ ಒಳಪಡಿಸ್ತಕ್ಕಂಥದ್ದು ಆಗ್ತಾ ಇರಲಿಲ್ಲ. ಇತ್ತೀಚಿನ ದಿನಗಳಲ್ಲಿ ಅದಾಗ್ತಾ ಇದೆ. ನಾವೆಲ್ಲ ಏನು ಅನ್ಕೊಂಡಿದ್ದೀವಿ ಅಂತಂದ್ರೆ, ಜನಪದ ಯಾವಾಗ ಹುಟ್ಟುತ್ತೆ? ಶ್ರಮದ ಒಂದು ಆಯಾಸ ಇರುತ್ತಲ್ಲ, ಆ ಆಯಾಸವನ್ನು ಕಳ್ಕೊಳ್ಳೋದಕ್ಕೋಸ್ಕರವಾಗಿ ಜನಪದವನ್ನ ಕಟ್ಟಲಾಗತ್ತೆ, ಜನಪದ ಗೀತೆಗಳನ್ನು ಹಾಡ್ತಾರೆ ಅಂತೇಳಿ ನಾವೆಲ್ಲರೂ ಅನ್ಕೊಂಡಿದ್ದೀವಿ. ಅಷ್ಟೇ ಅಲ್ಲ, ಒಂದೇ ಒಂದೇ ನಿಮಿಷ, ಒಂದು ಸ್ವಲ್ಪ ನೀರು ಕೊಡ್ತೀನಿ, ಒಂದೆರಡು ನಿಮಿಷದಲ್ಲಿ ಮುಗಿಸ್ತೇನೆ.